ಮಲ್ಲೇಶ್ವರಂ ಕ್ಷೇತ್ರದ ಅಧ್ಯಕ್ಷರು ಮತ್ತು ಗೌರವ ಅಧ್ಯಕ್ಷರ ನೇತೃತ್ವದಲ್ಲಿ ಸಂಸ್ಥಾಪಕ ಮುತ್ತಪ್ಪ ರೈರವರ ಜಯಂತ್ಯೋತ್ಸವ ಅಂಗವಾಗಿ ಬೃಹತ್ ರಕ್ತದಾನ ಆರೋಗ್ಯ ಶಿಬಿರ.
ನಮ್ಮ ಜಯ ಕರ್ನಾಟಕ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ಅಣ್ಣ ಮುತ್ತಪ್ಪ ರೈಯವರ ಜನ್ಮ ದಿನದ ಶುಭ ದಿನ. ವಿಶೇಷವಾಗಿ ಅವರಲ್ಲಿ ಇರ್ತಕ್ಕಂಥ ಒಂದು ಅಮೋಘವಾದಂಥ ಶಕ್ತಿಯನ್ನು ತನ್ನ ಅಭಿಮಾನಿಗಳ ಮೂಲಕ ಅದನ್ನು ಇಡೀ ರಾಜ್ಯದಲ್ಲಿ ಒಂದು ಸೇವೆ ಮಾಡೋದಕ್ಕೆ, ಆ ಸೇವೆ ಸಲ್ಲಿಸೋದಕ್ಕೆ ಅವಕಾಶ ಮಾಡಿಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರ ಕನಸಾಗಿ ಹುಟ್ಟಿರ್ತಕ್ಕಂಥ ಸಂಘಟನೆ ಜಯ ಕರ್ನಾಟಕ ಸಂಘಟನೆ. ಅವರ ಪ್ರೇರಣೆಯಿಂದ ಸಾಕಷ್ಟು ಜನ ಇವತ್ತು ಈ ರಾಜ್ಯದಲ್ಲಿ ನಾಡು ನುಡಿ ನೆಲ ಜಲ ಹಾಗೆಯೇ ಭಾಷೆ ವಿಚಾರವಾಗಿ ಈ ನಾಡಿಗೆ ಸೇವೆಯನ್ನು ಸಲ್ಲಿಸುವಂಥದ್ದಕ್ಕೆ ಅವರು ಒಬ್ಬ ಪ್ರೇರಣಾ ಶಕ್ತಿ. ಆ ಶಕ್ತಿಯಿಂದ ಇವತ್ತು ಎಲ್ಲೋ ಒಂದು ಕಡೆ ಪ್ರಾಮಾಣಿಕವಾಗಿ ಅವರ ಎಲ್ಲ ಅಭಿಮಾನಿರಿಂದ ಅವರ ಸಂಘಟನೆ ಕಾರ್ಯಕರ್ತರು ಇವತ್ತು ಈ ರಾಜ್ಯಕ್ಕೆ ಸೇವೆಯನ್ನು ಸಲ್ಲಿಸುವಂಥದ್ದು ಯಾವುದೋ ಒಂದು ರೀತಿಯಲ್ಲಿ ಸಣ್ಣದು ಇರ್ಬೋದು, ದೊಡ್ಡ ಮಟ್ಟದಲ್ಲಿ ಇರ್ಬೋದು, ಒಟ್ಟಿನಲ್ಲಿ ಆ ಸೇವೆ ಸಲ್ಲಿಸೋದಕ್ಕೆ ಆ ಒಂದು ಪ್ರೇರಣಾ ಶಕ್ತಿ ಅಂತಂದರೆ ಅಣ್ಣ ಮುತ್ತಪ್ಪ ರೈಯವರು. ಆದ್ದರಿಂದ ಇವತ್ತು ಕೂಡ ಅವರ ಜನ್ಮದಿನದಿಂದ ಆದಂಥ ಇವತ್ತು ಎಲ್ಲ ಕಡೆ ರಕ್ತದಾನ ಶಿಬಿರ ಇರ್ಬೋದು, ಆರೋಗ್ಯ ಶಿಬಿರ ಇರ್ಬೋದು, ಆಸ್ಪತ್ರೆಗಳಿಗೆ ಹಣ್ಣು ಹಂಪಲು ಹಂಚುವಂಥದ್ದು ಇರ್ಬೋದು, ಇವೆಲ್ಲ ಕಾರ್ಯಕ್ರಮಗಳನ್ನು ಈ ವರ್ಷ ಚುನಾವಣೆದ ನೀತಿ ಸಂಹಿತೆ ಇರೋದ್ರಿಂದ ಒಂದಷ್ಟು ಕಡೆ ಮಾಡೋದಕ್ಕೆ ಅವಕಾಶ ಇರುವುದಿಲ್ಲ. ಇಲ್ಲದಿದ್ದಂಥ ಪಕ್ಷದಲ್ಲಿ ಪ್ರತಿ ವರ್ಷವೂ ಕೂಡ ಅವರ ನೆನಪಿನ ಅರ್ಥ ಅದನ್ನು ಮಾಡುವಂಥ ಕೆಲಸವನ್ನು ಎಲ್ಲ ಕಾರ್ಯಕರ್ತರು ಮಾಡಿದ್ದಾರೆ. ಅಂಥ ಒಂದು ಶಕ್ತಿಯನ್ನು ಅವರು ಕಾರ್ಯಕರ್ತರಲ್ಲಿ, ಅವರ ಅಭಿಮಾನಿ ವೃಂದದಲ್ಲಿ ತುಂಬಿಸಿದ್ದಾರೆ. ಅದರಿಂದಾಗಿ ಇವತ್ತು ಅದನ್ನೆಲ್ಲ ಆ ಸದುಪಯೋಗವನ್ನು ಈ ರಾಜ್ಯದ ಎಲ್ರಿಗೂ ಪಡೆಯುವಂಥ ನಿಟ್ಟಿನಲ್ಲಿ ಅವರನ್ನು ಪ್ರೇರಣೆ ಆಗಿದ್ದಾರೆ ಅನ್ನುವಂಥದ್ದನ್ನು ಹೇಳೋದಕ್ಕೆ ಈ ಸಂದರ್ಭ. ಪ್ರಕಾಶ್ ರೈ, ರಾಜ್ಯ ಮುಖ್ಯ ಸಲಹೆಗಾರ, ಜಯ ಕರ್ನಾಟಕ ಸಂಘಟನೆ.